ಕಮಿಂಗ್ ಟು ಇವತ್ತಿನ ಬೆಳಗ್ಗೆ ನಾವೊಂದು ವಿರೂಪಾಕ್ಷಪುರ ಕೊಡಿಗೇಹಳ್ಳಿನಲ್ಲಿ ಆ, ಈ ಡ್ರಗ್ ಫ್ರೀ ಡ್ರೈವ್ ಅನ್ನ ಮಾಡ್ತಾ ಇದೀವಿ. ಡ್ರಗ್ಸ್ ಅನ್ನ ಆ ಡ್ರಗ್ ಅನ್ನ ತಗೊಂಡಿದ್ದಂಗೆ, ಆಮೇಲೆ ಡ್ರಗ್ ಪೆಡ್ಲರ್ಗಳು, ಡ್ರಗ್ ಯೂಸರ್ಗಳನ್ನ ಆ ಏರಿಯಾಯಿಂದ ಸ್ವಲ್ಪ ಅವ್ರುಗಳಿಗೆ ವಾಚ್ ಮಾಡಿ ಪೊಲೀಸವ್ರುಗಳಿಗೆ ಮಾಡ್ತಾ ಇದ್ದೀವಿ. ಕಳೆದ ಟೂ ಮಂತ್ಸ್ ಇಂದ ಕೊಡಿಗೇಹಳ್ಳಿ, ವಿರೂಪಾಕ್ಷಪುರ, ತಿಂಡ್ಲು, ಆ, ಕೆನರಾ ಬ್ಯಾಂಕ್ ಲೇಔಟ್, ಸಹಕಾರ ನಗರ, ಟಾಟಾ ನಗರ, ದೇವಿ ನಗರ, ಈ ಎಲ್ಲಾ ಕಡೆ ನಮ್ಮ ಡ್ರಗ್ ಫ್ರೀ ಡ್ರೈವ್ ಅನ್ನ ಮಾಡ್ತಾ ಇದೀವಿ. ಎಲ್ಲೇ ಆದ್ರೂ ಈ ಡ್ರಗ್ ಪೆಡ್ಲರ್ಗಳು, ಡ್ರಗ್ ಯೂಸರ್ ಸಿಕ್ಕರೆ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿ ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತಾ ಇದೀವಿ. ರೋಡ್ ಡಿಸಿಪ್ಲಿನ್ ಇಲ್ಲ, ಟ್ರಾಫಿಕ್ ಡಿಸಿಪ್ಲಿನ್ ಇಲ್ಲ. ಟ್ರಾಫಿಕ್ ಅವ್ರಿಗೆ ಹೇಳಿ ಆ, ಏನೋ ಟ್ರಾಫಿಕ್ ಸೈನ್ಸ್ ನ ಪ್ಲಾಂಟ್ ಮಾಡ್ತಾ ಇದೀವಿ. ಆಮೇಲೆ ನ್ಯೂಸೆನ್ಸ್ ಮಾಡೋರ್ ಬಗ್ಗೆ ವಿಡಿಯೋಗಳನ್ನ ಮಾಡಿ we are sharing in the groups. ಆಮೇಲೆ ಹೆಲ್ಮೆಟ್ ಹಾಕಿ ಪ್ರಯಾಣ ಮಾಡಿ ಮಕ್ಕಳನ್ನ ಈ ತರ ಒಂದು ಕಳೆದ ಎರಡು ತಿಂಗಳಿಂದ we have been doing a very big drive in our area. Auto ಅವರು ಚಾಕು ಚುರಿ ಹಿಡ್ಕೊಂಡು ಓಡಾಡ್ತಾ ಇದ್ರು, ಅವರು ಕೂಡ ಕಾನೂನು ರೀತಿ ಕ್ರಮ ಜರುಗಿಸಿ ಕೊಡಿಗೇಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೇಳಿದ್ವಿ. ಇವತ್ತು ಆಕಸ್ಮಿಕವಾಗಿ ಇವತ್ತು ಆಕಸ್ಮಿಕವಾಗಿ ಕೆಲವು ಡ್ರಗ್ ಪೆಡ್ಲರ್ಗಳು, ಕೆಲವು ಡ್ರಗ್ ಯೂಸರ್ಸ್ ಮತ್ತೆ ಡಿಸ್ಟ್ರಿಬ್ಯೂಟರ್ಸ್ ನನ್ನ ಮೇಲೆ ಆಕ್ರಮಣ ಮಾಡಿದರು. ಸುಮಾರು ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ವಿರೂಪಾಕ್ಷಪುರದ ಆರ್ಚ್ ಬಳಿ ಆ, ಒಂದು ಆ, ನಮ್ಮ ಕಾಂಪ್ಲೆಕ್ಸ್ ಇದೆ. ಆ ಕಾಂಪ್ಲೆಕ್ಸ್ ಎದುರುಗಡೆ ಆ, ಆ, ಇದನ್ನ ಏನೋ ಯಾವುದೋ ದೇವರನ್ನ ಕುಂಡಿಸ್ಬೇಕು ಅಂತ ರೋಡ್ ಬ್ಲಾಕ್ ಮಾಡಿದ್ದಾರೆ. ನಾನು ಆ, ಅಲ್ಲಿ ಬಂದು ಪೊಲೀಸವ್ರು ಫೋನ್ ಮಾಡಿ ಇದಕ್ಕೆಲ್ಲ ಪರ್ಮಿಷನ್ ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ಅಲ್ಲಿ ಇಲ್ಲ, ಪರ್ಮಿಷನ್ ಏನ್ ತಗೊಂಡಿಲ್ಲ ಅವರು. ಆದ್ರೂ ಆ ಎಂಟೈರ್ ರೋಡ್ ಅನ್ನ ಬ್ಲಾಕ್ ಮಾಡಿ ಇಟ್ಟಿದ್ರು. ಆ ನಮ್ ಕಾಂಪ್ಲೆಕ್ಸ್ ಬಂದು ಕೇಳಿದ್ರೆ, ಸರ್ ಇವರೆಲ್ಲ ಡ್ರಗ್ ಡೀಲರ್ಗಳು, ನಮ್ಮ ಹತ್ರ ಎಲ್ಲ ಅಣ್ಣಮ್ಮ ಇಡ್ತೀವಿ ಅಂತೇಳಿ ಹತ್ತು ಸಾವಿರ ಕೊಡು, ಇಪ್ಪತ್ತು ಸಾವಿರ ಕೊಡು, ಐವತ್ತು ಸಾವಿರ ಕೊಡು ಅಂತ ನಮ್ಮ ಮೇಲೆಲ್ಲ ಆ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಆ, ಈ ರೀತಿ ಅಣ್ಣಮ್ಮನ್ನ ಕುಣ್ಸಕ್ಕೆ ಅಣ್ಣಮ್ಮ ದೇವಿ ಹೆಸರಲ್ಲಿ ಡ್ರಗ್ ಡೀಲರ್ಗಳು, ಕೊಡಿಗೇಹಳ್ಳಿ ವಿರೂಪಾಕ್ಷಪುರದ ಡ್ರಗ್ ಡೀಲರ್ಗಳು, ಆಮೇಲೆ ಕೆಲವು ಜಿಮ್ ಓನರ್ಗಳು, ಅವನ್ ಯಾರೋ I think Siddu Yadav ಅಂತೆ, ಅವನು ಕೂಡ ಅವನ ಅವನ ಜಿಮ್ ಅಲ್ಲಿ ಈ ಡ್ರಗ್ ಡೀಲರ್ಗಳು ಬಾಡಿ ಬಿಲ್ಡಪ್ ಮಾಡ್ತಾರಂತೆ. ಈ ಬಾಡಿ ಬಿಲ್ಡರ್ಗಳು ಇವರೆಲ್ಲ ಸೇರ್ಕೊಂಡಲ್ಲಿ ಆ ಅಣ್ಣಮ್ಮನ ಇಡೋದು. ನೋಡ್ರಿ ಯಾವ ಮಟ್ಟಕ್ಕೆ ಬಂತ್ರಿ ದೇವ್ರು. ನಮ್ಮ ಹಿಂದುತ್ವ ದೇವ್ರುಗಳು, ಡ್ರಗ್ ಡೀಲರ್ಗಳು ಅಣ್ಣಮ್ಮನ್ ತಗೊಂಬಂದು ಇಡೋ ಮಟ್ಟಕ್ಕೆ ಇವತ್ತು ಬಂದಿದೆ. ಅದನ್ನ ಆ, ಸುತ್ತಮುತ್ತ ಇರೋ ಅಂಗಡಿಗಳವರೆಲ್ಲ ಹೇಳಿದ್ರು, ಸರ್ ನಮ್ಗೆ ಐದ್ ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ, ಇಲ್ಲ ನಿಮ್ಗೆ ಧಮಕಿ ಹಾಕ್ತಿ ಅಲ್ರಿ. ಡ್ರಗ್ ಡೀಲರ್ಗಳು ಅಣ್ಣಮ್ಮನ್ ಇಟ್ಬಿಟ್ಟು ರೋಡ್ ಬ್ಲಾಕ್ ಮಾಡಿದ್ರೆ, ಪ್ರಶ್ನೆ ಮಾಡಿದ್ರೆ ಅದು ನಲವತ್ತು ಜನ ಬಂದು ಆ ನಮ್ಮ ಚಾಕು ಅಂತ ಅವ್ರ ಮನೆ ಹತ್ರ ಇದ್ದೆ. ಆಮೇಲೆ ವಿಡಿಯೋ ಮಾಡಿದ್ವಿ, we all did a video. ಅಷ್ಟೊತ್ತಿಗೆ thank god ನಮ್ ಗನ್ ಮ್ಯಾನ್ ಇರ್ಲಿಲ್ಲ.
ಮನೆಯಲ್ಲಿದ್ರು. ಇವತ್ತು ಅವರ ಅದೃಷ್ಟ ಚೆನ್ನಾಗಿದೆ, ಗನ್ಮ್ಯಾನ್ ಇರ್ಲಿಲ್ಲ. ಖಂಡಿತವಾಗಿ ಇವತ್ತೇನಾದ್ರೂ ಗನ್ಮ್ಯಾನ್ ಇದ್ದಿದ್ರೆ ಈ ನಲವತ್ತು ಜನರಲ್ಲಿ ಒಂದಷ್ಟು ಜನಕ್ಕೆ ಗುಂಡಂತೂ ಬೀಳ್ತಾ ಇತ್ತು ಸೆಲ್ಫ್ ಡಿಫೆನ್ಸ್ ಅಲ್ಲಿ. We would not thought a second time. ಎರಡನೇ ಬಾರಿ ಯೋಚನೆ ಮಾಡ್ತಾ ಇರ್ಲಿಲ್ಲ. ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಲವತ್ತು ಜನರಲ್ಲಿ ಒಂದಷ್ಟು ಜನಕ್ಕೆ ರಿವಾಲ್ವರ್ ನಮ್ಮ ಗನ್ಮ್ಯಾನ್ ಅಂತೂ ಗುಂಡಂತೂ ಹಾಕ್ತಾ ಇದ್ರು. ಅದ್ರಲ್ಲಿ ಏನು ಎರಡನೇ ಮಾತಿಲ್ಲ. ಅವರ ಅದೃಷ್ಟಕ್ಕೆ ಗನ್ಮ್ಯಾನ್ ಇವತ್ತು ಬೆಳಗ್ಗೆ ನಾನು ಎಬ್ಬರಿಸಿರ್ಲಿಲ್ಲ ನಮ್ಮ ಗನ್ಮ್ಯಾನ್ಗಳಿಗೆ, ಹಂಗೆ ವಾಕಿಂಗ್ ಅಲ್ಲಿ ಹೋಗಿದ್ದೆ. This is what what is happened. And ಈ ನಲವತ್ತು ಜನನು ಡ್ರಗ್ ಮಾಫಿಯಾ, ಡ್ರಗ್ ನ ಸೇವನೆ ಮಾಡ್ತಾರೆ. ಆ ಡ್ರಗ್ ಡೀಲರ್ಗಳು ಏರಿಯಾದಲ್ಲಿ, ವಿರೂಪಾಕ್ಷಪುರ ಕೊಡಗೇಳಿನಲ್ಲಿ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಬಿಜೆಪಿಯ defeated M L A candidate Thammesh ಗೌಡನ ಸಪೋರ್ಟ್ ಇದೆಯಂತೆ. ಈ ಈ ಅಟ್ಯಾಕ್ ಅಲ್ಲಿ ಬಿಜೆಪಿಯ ತಮ್ಮೇಶ್ ಗೌಡ ಅವ್ರ ಹುಡುಗರೇ ಅಂತ ಅಟ್ಯಾಕ್ ಮಾಡಿದ್ದು. ಆಮೇಲೆ ಆ, ಕೊಡಗೇಳಿಯ ಸಾಕಷ್ಟು ಹುಡುಗರು ಇವರು, ನನಗೆ ಗೊತ್ತಿರೋರೆ, ಅಂದ್ರೆ ಇವ್ರ ತಂದೆ ತಾಯಿಗಳು ನನ್ಗೆ ಗೊತ್ತು. ಆ ಅಭಿ ಅಭಿ ಅಂತೆ ಕಣ್ಣಪ್ಪನ ಮುನ್ರಾಜ. ಏ ಕಣ್ಣಪ್ಪನವರು ಮುನ್ರಾಜ ಲೇ, ಎಂತ ಮಗನ್ ಎತ್ತಿದ್ಯಲೇ? ಏ ಹಾಲ್ಕಟ್, ನಿನ್ನ ಮಗ ಒಬ್ಬ ಡ್ರಗ್ ಡೀಲರು ಆ ಅಟ್ಯಾಕ್ ಮಾಡಕ್ ಬರ್ತಾನಲ್ಲೋ, ನೀನ್ ನೋಡಿದ್ರೆ ಆ ಲಿವರ್ ಹೋಗ್ಬಿಟ್ಟಿದೆ, ಸ್ಪ್ಲೀನ್ ಹೋಗ್ಬಿಟ್ಟಿದೆ ನನಗೆ ಅಂತ. ಆ ಕ- ಕೊಡಗೇಹಳ್ಳಿಯ ಕಣ್ಣಪ್ಪನವರ ಮುನ್ರಾಜನ ಮಗ ಅಭಿ ಅಂತೆ, ಅವನು ಬಾಡಿ ಬಿಲ್ಡ್ರು. ಓ ಏನೆಲ್ಲ ಸಿಕ್ಸ್ ಪ್ಯಾಕ್ ಹಾಕೊಂಡು ಅವನೇ ಅವನದೇ ವಿಡಿಯೋ ಹಾಕಿರೋದು. ಆ ವಿಡಿಯೋ ಹಾಕೊಂಡು ಹೊಡೆದು ಬಿಡ್ತೀನಿ ಮಾ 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 ಮಲೇ, ಅದಕ್ಕೆಲ್ಲ ಭಯ ಬೀಳಲ್ಲ ನಾನಲ್ಲೇ. ನಿಮ್ಮ ಅದೃಷ್ಟ ಚೆನ್ನಾಗೈತೆ ಇವತ್ತು, ಗನ್ ಮ್ಯಾನ್ ಇರ್ಲಿಲ್ಲ. ಇಲ್ಲ ಅಂದಿದ್ರೆ ಗುಂಡಿನ ಸದ್ದ, ಗುಂಡಿನ ಸದ್ದು ಇಡೀ karnataka ಕ್ಕೆ ಕೇಳಿಸೋದು. ನಾವ್ಯಾರು ನಾವ್ಯಾರು ಅಷ್ಟು ಅಮಾಯಕರು ಅಲ್ಲ. ಓಕೆ, ನಮಗ್ ಗೊತ್ತಿದೆ, ನಮ್ಮ ಪ್ರಾಣಕ್ಕೇನೋ ಕುತ್ತು ಬಂದ್ರೆ ಗನ್ ಮ್ಯಾನ್ಗಳು ಜೊತೆಲಿ ಇಟ್ಕೊಂಡಿದ್ದೀವಿ, ಗುಂಡಂತೂ ಹಾಕಿ ಹಾಕ್ತಾರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ. We don't care, we don't mind firing at them. ಇವತ್ತು ಗುಂಡಿನ ಸದ್ದ ಕೇಳಬೇಕಾಗಿತ್ತು. ಅವರ ಅದೃಷ್ಟ ನಾನು ಗನ್ಮೆನ್ ಕರ್ಕೊಂಡು ಹೋಗಿರ್ಲಿಲ್ಲ. ಗನ್ಮೆನ್ ಕರ್ಕೊಂಡು ಹೋಗಿದ್ರು ನೋಡಿ, ನಲವತ್ತು ಜನ ದಾಂಡಿಗರು, ಡ್ರಗ್ ಡೀಲರ್ಗಳು. ಆಮೇಲೆ ಇವನು ಸಿದ್ದು ಯಾದವ್ ಅಂತ, ಆ ಕಣ್ಣಪ್ಪನ ಕೊಡಗೆಯಲ್ಲಿ ಕಣ್ಣಪ್ಪನವರ ಮುನ್ರಾಜನ್ ಮಗ ಮುನ್ರಾಜ ಲೇ, ಎಂತ ಮನೆ ಹಾಳಲೇ ನಿನ್ ಮಗ ಲೇ, ಬಂದ್ ಅಟ್ಯಾಕ್ ಮಾಡ್ತಾನಲ್ಲ ಡ್ರಗ್ ಡೀಲರ್ ಅಂತಲ್ವೇನೋ ಅವನು? ಲೇ ಮುನ್ರಾಜ, ಡ್ರಗ್ ಡೀಲರ್ ಅಂತ ನಿನ್ ಮಗ ಅಭಿ, ಅಭಿ ಕಣ್ಣಪ್ಪ ಮುನ್ರಾಜ. ಇನ್ನೊಬ್ಬ ಎ ಒನ್ ನಾ ನಾಗರಾಜ್ ಅಂತೆ, ನಾಗರಾಜು ಸನ್ ಆಫ್ ಜಗದೀಶು, ಆ, ಯಾದಗಿರಿಯವನು. ಇವನು ಏರಿಯಾದಲ್ಲಿ ಅದ್ಯಾವುದೋ ಒಂದು ಜಾಗ, ಆ, ಸರ್ಕಾರಿ ಜಾಗದಲ್ಲಿ ಒಂದ್ ನಲವತ್ತು ಜನ ಗುಡ್ಸ್ಲ ಹಾಕೊಂಡು ಇವನು ಯಾರಿಗಾರು ಹೊಡಿಬೇಕಾ ಬಡಿಬೇಕಾ ಅಂತ ನೋಡ್ರಿ. ನಿನ್ನೆ ಮುನಿ ಮುನಿರತ್ನ ಆರ್ ಆರ್ ನಗರದಲ್ಲಿ ಯಾರೋ ಉತ್ತರ karnataka ಜೆ ಸಿ ಬಿ ಹೊಡೆದಾಕ್ರೆ ನಾನು ಹೋಗಿ ರಕ್ಷಣೆ ಮಾಡಿದೆ. ಇವನ್ ಯಾರೋ ನಾಗರಾಜ ಅಂತೆ, ಕೊಡಗೇಳಿ ಕೆರೆ ಹತ್ರ ಅಡ್ಡ ಹಾಕೊಂಡು ಇವನು ಕೂಡ ನಲವತ್ತು ಜನರಲ್ಲಿ ಯಾದಗಿರಿಯವನು, ಯಾದಗಿರಿಯ ನಾಗರಾಜ, ಅವನೇ ಅವನೇ ಕರ್ಕೊಂಡ್ ಅವನು ಕೂಡ ಡ್ರಗ್ ಡೀಲರ್ ಅಂತೆ, ಆರ್ಟಿಸ್ಟ್ ಅಂತ ಹೇಳ್ಕೊಂಡು ಡ್ರಗ್ ಅನ್ನ ಮಾರಾಟ ಮಾಡ್ತಾರೆ ಇವರು. ಇದು ವಿರೂಪಾಕ್ಷಪುರ ಕೊಡಗೇಳಿಯ ಬಹುದೊಡ್ಡ ಡ್ರಗ್ ಜಾಲತಾಣ. ಜೊತೆನಲ್ಲಿ ಇಲ್ಲಿ ಒಂದಷ್ಟು ಆ ಭೂ ಮಾಫಿಯಾ, ಇವನು ಮುತ್ತುರಾಜ್ ಮುತ್ತುರಾಜ್ ಇವರಪ್ಪ ಕಣ್ಣಪ್ಪ ನಾಗರಾಜ್ ಅಂತ. ಇವನು ಎನ್ ಟಿ ಎನಲ್ಲಿ ಯಾರೋ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಅವ್ರಿಗೆ ಹೊಡೆದು ಸತ್ತೋಗಿ ಮರ್ಡರ್ ಕೇಸು, ಮರ್ಡರ್ ಕೇಸಲ್ಲಿ ಕಣ್ಣಪ್ಪನವರ ನಾಗರಾಜ, ಕೊಡಗೇಹಳ್ಳಿ ಕಣ್ಣಪ್ಪನವರ ನಾಗರಾಜ ಮರ್ಡರ್ ಕೇಸಲ್ಲಿ ಅವನ ಮಗ ಇವನು ಮುತ್ತುರಾಜ್ ಅಂತ. ಯಾ ನೋಡ್ರಿ, ರಾಜ್ಕುಮಾರ್ ಹೆಸರು ಇಟ್ಕೊಂಡು ಮರ್ಡರ್ ಕೇಸಲ್ಲಿ ಇದ್ದಾನೆ. ಇವನು ಕೂಡ ನಮ್ಮನ್ನ ಅಟ್ಯಾಕ್ ಮಾಡ್ದ. ಅವ್ರ ಅದೃಷ್ಟ ಚೆನ್ನಾಗಿದೆ, ಇವತ್ತು ನಮ್ಮ ಗನ್ಮೆನ್ನ ಕರ್ಕೊಂಡೋಗಿರ್ಲಿಲ್ಲ. ಇವ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಗುಂಡಿನ ಸದ್ದು ಇಡೀ karnataka ಕ್ಕೆ ಕೇಳಿಸ್ತಾ ಇತ್ತು. ಓಕೆ, ಆಮೇಲೆ ಸಾಮಾನ್ ತಳ್ಳಿ ಸಾಮಾನ್ ತಳ್ಳಿ ಸಾಮಾನ್ ತಳ್ಳಿ ಅವರು ಆಂಜಿನಪ್ಪನ ಮೊಮ್ಮಗ ಮುನ್ರಾಜನ್ ಮಗ ಅಂತೆ, ಏನೋ ಸೀಡ್ಲೆಸ್ ಅಂತೆ ಅವನ ಹೆಸರು, ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಸೀಡ್ಲೆಸ್ ಸಾಮಾನ್ ತಳ್ಳಿಯವ್ರ ಮುನ್ರಾಜನ್ ಮಗ ಅಂತೆ. ಹಾ ನೋಡ್ರಿ ಹೆಸರು ಹೆಂಗಿದೆ, ಸೀಡ್ಲೆಸ್ ಅಂತೆ. ಅವನು ಸೀಡ್ಲೆಸ್ ಅಂದ್ರೆ ಅಡ್ಡ ಹೆಸರು, ನನಗೆ ಅವ್ನು ನಿಜವಾದ ಹೆಸರು ಗೊತ್ತಿಲ್ಲ. ಯಾರೋ ಅಣ್ಣ ಇವನು ಸೀಡ್ಲೆಸ್ ಅಂದ್ರು ಏನೋ ಅವನು. ಆಮೇಲೆ ಜಿಮ್ ಸಿದ್ದು ಅಂತ, ಸಿದ್ದು ಯಾದವ್ ಅಂತ ಇವನೊಬ್ಬ ಆ ತನ್ನ ಜಿಮ್ ಅಲ್ಲಿ ಸಾಕಷ್ಟು ಡ್ರಗ್ ನ ತಗೊಂಡವರು. ಆಮೇಲೆ ಡ್ರಗ್ ಡೀಲರ್ಗಳು ಬರ್ತಾರಂತೆ. Is the is the kingpin ಅಂತಾರೆ. ಈಗ ತನಿಖೆ ಆಗ್ಬೇಕು. ಇವನು ಸಿದ್ದು ಯಾದವ್ ಆ ಡ್ರಗ್ ಕಿಂಗ್ ಪಿನ್ ಅಂತ ಹೇಳ್ತಾ ಇದಾರೆ, ಗೊತ್ತಿಲ್ಲ. ಪೊಲೀಸವ್ರ ಮೇಲೆ ಪೊಲೀಸವ್ರಿಗೆ ಕೊಟ್ಟಿದೀವಿ. ಆಮೇಲೆ ಆ ಗಾಣಿಗಿರು ಗಾಣಿಗಿರು ಪೆಟ್ರೋಲ್ ಬಾಬು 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 ನೋಡ್ರಿ ಹೆಸರು ಹೆಂಗಿದೆ, ಪೆಟ್ರೋಲ್ ಬಾಬು ಅಂತೆ. ಆಮೇಲೆ ಸೀಡ್ಲೆಸ್ ಅಂತೆ. ಆಮೇಲೆ ಕಣ್ಣಪ್ಪನವ್ರು ಅಭಿ ಅಂತೆ. ಆಮೇಲೆ ಜಿಮ್ ಸಿದ್ದು ಯಾವ್ದು, ಏನ್ರಿ ಇವೆಲ್ಲ ಹೆಸರು? ಹಾ ನಿಜವಾಗ್ಲೂ ಹೇಳ್ತೀನಿ, this is something really new sense. ಇವತ್ತು ಕಾಲೇಜ್ಗೆ ಹೋಗಿ ಒಂದಷ್ಟು ವ್ಯವಹಾರ ಮಾಡಿ, ಇವನು ಕಣ್ಣಪ್ಪನವರ ನಾಗರಾಜ ಮಗ, ಇವನು ಭೂಮಾಫಿಯಾ ಅಂತೆ. ಏರಿಯಾದಲ್ಲಿ ಕಾಂಪೌಂಡ್ಗಳು ಹಾಕೋದು, ಸೈಟ್ಗಳನ್ನ ಕಬ್ಜಾ ಮಾಡೋದು, ಮರ್ಡರ್ಗಳು ಮಾಡೋದು. ಇವನು ಮರ್ಡರ್ ಕೇಸಲ್ಲಿದ್ದಾನೆ. ಇವನು ಕೂಡ ಬೆಳಗ್ಗೆ ಅಟ್ಯಾಕ್ ಅಟ್ಯಾಕ್ ಮಾಡಕ್ಕೆ ಇವನೇ ಅಂತ ಆರ್ಗನೈಸ್ ಮಾಡಿದ್ದು. ಆಮೇಲೆ ಬಿಜೆಪಿಯ ತಮೇಶ್ ಗೌಡ, ನಿನಗೊಂದು ಗಿಫ್ಟ್ ಕಾದಿದೆ ಕಣಲೇ, ನಿನಗೆ ಗಿಫ್ಟ್ ಕಾದಿದೆ. ಏ ಯಡಿಯೂರಪ್ಪನ ಶಿಷ್ಯ, ನಿಮ್ಮ ಹುಡುಗರೇ ಅಂತ ಅವರೆಲ್ಲ ಅವರು. ಏನೋ ತಮೇಶ್ ಗೌಡ, ಏನ್ ರೌಡಿ ಏನೋ ನೀನು? ರೌಡಿ ಹುಡುಗರನ್ನ ಕರೆಸ್ತೀಯಾ? ನಿನಗೆ ವೆರಿ ಶಾರ್ಟ್ಲಿ ಒಂದು ಗಿಫ್ಟ್ ಕಾದಿದೆ.
ಹೆಂಗಿರುತ್ತೆ ಅಂತಂದ್ರೆ ನೀನು ಹುಟ್ಟಿದ್ದನ್ನ ನಾಪ್ಸ್ಕೊಂಬೇಕಲ್ಲೇ ತಮ್ಮೇಶ್ ಗೌಡ. ಎಲ್ಲ ನಿನ್ ಶಿಷ್ಯಂದ್ರಂತೆ ಅವರು. ನಿಂದು ಪ್ರೇರೇಪಣೆ ತಂತೆ ಇವತ್ತು ಅಟ್ಯಾಕ್ ಅಲ್ಲಿ. ಯಾಕಲ್ಲಿ ಊರಿಂದ ಊರಿಗೆ ಬಂದು ನಮ್ಮ ಬ್ಯಾಟ್ರಾಂಪುರ ಕಾನ್ಸ್ಟಿಟ್ಯೂನ್ಸಿಲಿ ಬಿಜೆಪಿ ಟಿಕೆಟ್ ತಗೊಂಡು ಏನೋ ಯಡಿಯೂರಪ್ಪನ ಬಕೆಟ್ ಅಂತ ನಿಂಗೆ ಟಿಕೆಟ್ ಕೊಟ್ರೆ ಏನೋ ಹುಡುಗರ್ನ ಎತ್ಕಟ್ಟಿ ಅಟ್ಯಾಕ್ ಮಾಡೋ ಲೆವೆಲ್ಗೆ ಬಂದಿದ್ಯೇನೋಲೇ ತಮ್ಮೇಶ್ ಗೌಡ. ಆ ಇಷ್ಟು ಪೊಗರೇನೋ ನಿನ್ಗೆಲೇ, ಇಷ್ಟು ಪೊಗರ ಇಳಿಸ್ತೀನಲೇ. ನನ್ನ ಕಣ್ಣಿಗೆ ಬಿದ್ದಿದ್ಯಲ್ಲೇ Thammesh Gowda. BJP M L A defeated candidate Thammesh Gowda, ನೀನು ನನ್ನ ಕಣ್ಣಿಗೆ ಬಿದ್ದಿದ್ಯಾ, ನನ್ನ ನನ್ನ ವಕ್ರ ಕಣ್ಣು ನಿನ್ ಮೇಲೆ ಬಿದ್ದಿದೆ. ಅಷ್ಟು ಈಸಿಯಾಗಿ ಇದನ್ನೆಲ್ಲ ನಾನು ಬಿಡ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ, ಅರ್ಥ ಆಯ್ತಾ? ಏನಲ್ಲೇ ಡ್ರಗ್ ಡೀಲರ್ಗಳು ರೋಡನ್ನ ಬ್ಲಾಕ್ ಮಾಡಿ ದೇವ್ರ ಹೆಸರು ಹೇಳ್ಕೊಂಡು ಸುತ್ತಮುತ್ತ ಅಂಗಡಿಗಳ ಹತ್ರ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೋಲ್ ಕಾಲ್ ಮಾಡಿ ಅಲ್ಲಿ ಅಣ್ಣಮ್ಮನ್ ಕುಣ್ಸಿದ್ರೆ ದೇವ್ರಿರ್ತಾರ? ಸಾಯಂಕಾಲ ಎಲ್ಲ ಡ್ರಗ್ ಹಾಕೊಂಡು ಎಣ್ಣೆ ಹೊಡ್ಕೊಂಡು ಇವರು ತೂಗಾಡಿದ್ರೆ ಅಣ್ಣಮ್ಮನ್ ಬತ್ತಾಳ? ಅಣ್ಣಮ್ಮನ್ ಬತ್ತಾಳ? ಅಣ್ಣಮ್ಮ ಅಂದ್ರೆ ದೇವ್ರು. ಆ ಪವಿತ್ರವಾದ ದೇವರುಗಳಿಗೆ ಈ ಡ್ರಗ್ ಡ್ರಗ್ ಅನ್ನ ಹಾಕೊಂಡು ಎಣ್ಣೆ ಹಾಕೊಂಡು ದಮ್ಮುಗಳು ಹೊಡ್ಕೊಂಡು ಇವರು ಸಿಗರೇಟ್ ಸೇದ್ಕೊಂಡು ಹೆಣ್ಣು ಮಕ್ಕಳನ್ನ, ಆಮೇಲೆ ಇವರಲ್ಲಿ ಒಂದು ಭೂಮಾಫಿಯಾ, ಭೂಮಾಫಿಯಾ ಅಂದ್ರೆ ಯಾವ್ದಾದ್ರು ಸೈಟ್ಗಳಿದ್ರೆ ಕಬ್ಜಾ ಮಾಡೋದು, ಆಮೇಲೆ ಡ್ರಗ್ ಡೀಲರ್ಗಳು, ಡ್ರಗ್ ಡಿಸ್ಟ್ರಿಬ್ಯೂಟರ್ಗಳು ನೋಡ್ರಿ ಹೆಂಗ್ ಹೆಂಗೈತೆ, ಚೈನ್ ಸ್ನ್ಯಾಚರ್ಗಳು ಇವರಲ್ಲಿ. ಇವತ್ತು ಅಟ್ಯಾಕ್ ಮಾಡಿದವ್ರ ಲಿಸ್ಟ್ ಅಲ್ಲಿ ಅದರಲ್ಲಿ ಕಣ್ಣಪ್ಪನವರ ನಾಗರಾಜನ್ ಮಗ ಅವನೇ ಅಂತೆ ಕಿಂಗ್ ಪಿನ್. ಅಂದ್ರೆ ಇವ್ರನ್ನೆಲ್ಲ ಗುಡ್ಡೆ ಹಾಕಿ ಬಾ, ಅವನು ಜಗದೀಶನ್ ಅಟ್ಯಾಕ್ ಮಾಡೋಣ. ಲೇ ಕೆರ ಕಿತ್ತೋಗತ್ತೆ ನನ್ನ ಮಕ್ಕಳ. ನಿಮ್ಗೆ ಇವತ್ತು ನಮ್ ಗನ್ಮ್ಯಾನ್ ಇರ್ಲಿಲ್ಲ, ಇಡೀ karnataka ಗುಂಡು ಸದ್ದು ಕೇಳಬೇಕಾಗಿತ್ತು. ಹಂಗಮ್ಮ ನಿಮ್ಮ ಅದೃಷ್ಟ ಕರೆಕ್ಟ್ ಆಗಿದೆ ಇವತ್ತು. ನಾನಿವತ್ತು ನಮ್ ಗನ್ಮ್ಯಾನ್ ಕರ್ಕೊಂಡೋಗಿಲ್ಲ, ಖಂಡಿತವಾಗಿ ಹಾಕ್ತೀವಿ ಗುಂಡು. ನಮ್ಮ ಜೀವಕ್ಕೆ ಅಪಾಯ ಬಂದ್ರೆ, ನಮ್ಮ ನಮ್ಮ ಆಸ್ತಿಗೆ ಅಪಾಯ ಬಂದ್ರೆ ಖಂಡಿತವಾಗಿ ಗುಂಡಾಕ್ತೀವಿ, ಎರಡನೇ ಮಾತೇ ಇಲ್ಲ. ಲೇ ಲೇ ತಮ್ಮೇಶ್ ಗೌಡ ಕಳ್ಸ, ಲೇ ಕಳ್ಸ, ನಾನು ನೀನು ನೋಡ್ತೀವಿ, ಕಳ್ಸಲೇ. ನಿನ್ನಂತ ಎಷ್ಟೋ ಲೇ ನಿನ್ನಂತ ಕಿತ್ತೋಗಿ ರಾಜಕಾರಣಿಗಳು ಎಷ್ಟು ನೋಡಿರಲ್ಲ ಲೇ. ಆ ನನ್ ಮಗ ಫೋರ್ ಟ್ವೆಂಟಿ ಆರ್ ಆರ್ ನಗರದ ಮುನಿಗಿಂತ ನೀನು ಕಿಸ್ ರೇಣುಕಾಚಾರ್ಯನ್ಗಿಂತನಾ? ಮೈನರ್ ಹೆಣ್ಮಗಳಿಗೆ ಸೆಕ್ಷುವಲ್ ಹರಾಸ್ ಮಾಡ್ದ ಯಡಿಯೂರಪ್ಪನ್ಗಿಂತ ನಡಲೇ. ಶಿಗ್ಗಾವಿನಲ್ಲಿ ಏಳು ಬಟ್ಟೆ ಸೋಲಿಸ್ದೆ ಬೊಮ್ಮಾಯಿನ ಅವ್ರ ಮಗನ್ನ. ಲೇ ಮಗ ಕಣ್ಣಿಟ್ರೆ ನಾನು ನಿನಗೆ ಟಾಂಗಲ್ಲ ಲೇ, ನಿನ್ನ ಲೈಫು ನಿನ್ನ ಲೈಫು ಜೈಲಲ್ಲಿ ಇರ್ತದೆ. ಏ ತಮ್ಮೇಶ್ ಗೌಡ, ನಿನಗೆ ಯಡಿಯೂರಪ್ಪನ ಸಪೋರ್ಟ್ ಇದ್ರೆ ಪುಡಾರಿಗಳನ್ನ ಸಾಕೊಂಡು ರೌಡಿಸಂ ಮಾಡಿಸ್ತೀಯನಲ್ಲೇ, ರೌಡಿಸಂ ಮಾಡಿಸ್ತೀಯ. ಎಷ್ಟೋ ಪೊಗರು ನಿನ್ಗೆ. ಯಾವ ಊರ ನಿಂದಲೇ, ಯಾವ ಊರ ನಿಂದ ಮಗನೇ? ಲಿಮಿಟ್ ಅಲ್ಲಿರೋ, ಲಿಮಿಟ್ ಕ್ರಾಸ್ ಮಾಡಿದ್ರೆ ನಿಂದ ನಿನ್ನ ವಿಡಿಯೋ ಇದೆ. ಯಾವ ವಿಡಿಯೋ ಅಂತ ಜ್ಞಾಪಿಸ್ಕೋ. ಹೋಗತ್ತೆ ಇವಾಗ, ಎಲ್ಲಿ ಹೋಗ್ಬೇಕು ಅದು ವಿಡಿಯೋ ಹೋಗುತ್ತೆ, ಇವತ್ತು ಹೋಗತ್ತಲ್ಲೇ ಆ ವಿಡಿಯೋ ಹೋಗುತ್ತೆ ನಿಂದು. ಮಗನೇ, ಜೈಲು ಕಂಬಿ ಎಣಿಸ್ತೀಯ ನೀನು. ಡ್ರಗ್ ಡೀಲರ್ಗಳಿಗೆ ಸಪೋರ್ಟ್ ಮಾಡ್ಕೊಂಡು ಎತ್ಕೊಡ್ತೀಯ ನನ್ನ ಮೇಲೆ. ಲೇ ತಮ್ಮೇಶ್ ಗೌಡ, ಏ ಬಿಜೆಪಿ ಡಿಫಿಟೆಡ್ ಕ್ಯಾಂಡಿಡೇಟ್, ಇವನ್ ಯಾವನೋ ಸಾಮಂತಳ್ಳಿ ಸೀಡ್ಲೆಸ್ ಅಂತೆ, ಕಣ್ಣಪ್ಪನವರು ಮುನ್ರಾಜನ್ ಮಗ. ಆಹಾ ಲೇ, ಏನೇನೋ ಜಕ್ಕೂರು ಜಕ್ಕೂರವ್ರು ಅಭಿ ಅಂತೆ. ಆಮೇಲೆ ಏನೋ ನಿಮ್ಮದು ಬಾಳೆಲ್ಲ ಲೇ, ಏನೋ ಡ್ರಗ್ ಡೀಲರ್ಗಳೆಲ್ಲ ದೇವ್ರ ಪೂಜೆ ಮಾಡ್ತಾರೇನಾ? ಸಾಯಂಕಾಲ ಎಣ್ಣೆ ಪೋಟ್ಕೊಂಡು ದೇವ್ರ ಮೇಲೆ ಮಲ್ಕೊಂಬಿಡ್ರಿ ಆ ಅಣ್ಣಮ್ಮನ ಮೇಲೆ. ಅವನ್ಯಾರೋ ಪೆಟ್ರೋಲ್ ಬಾಬು ಅಂತೆ. ಆಹಾ, ನಲವತ್ತು ಜನ ವಿಚಿತ್ರವಾದ ಹೆಸರುಗಳು. ಅವನ್ ಯಾರೋ ಜಿಮ್ ಸಿದ್ದು ಯಾದವ್ ಅಂತೆ. ಇವರು ಅಲ್ಲಿ ಜಿಮ್ಗೆ ಬರೋ ಹೆಣ್ಮಕ್ಳನ್ನ ಪಟಾಯಿಸ್ಕೊಂಡು ಅವ್ರ ಜೊತೆ ಮಲ್ಕೊಂಡು ವಿಡಿಯೋ ಮಾಡಿ ಅವ್ರುಗಳನ್ನ ಬ್ಲಾಕ್ ಮೇಲ್ ಮಾಡ್ತಾರಂತೆ. ಏನೇನ್ರಿ ಕ್ಯಾಟಗರಿ ಅವ್ರದ್ದು? ವುಮನೈಸರ್ಸ್, ವುಮನ್ನ ಅವ್ರ ಜೊತೆ ಸಂಬಂಧಗಳನ್ನ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು blackmailers, drug peddlers, drug consumers, ಭೂಮಾಫಿಯಾ, ಇಷ್ಟೆಲ್ಲ. ಆಮೇಲೆ ಅವನ್ ಯಾರೋ ಉತ್ತರ karnataka ದ ನಾಗರಾಜ್ ಅಂತೆ, ಅವನು ಚೈನ್ ಸ್ನ್ಯಾಚಿಂಗು. ಏನ್ರಿ ಇದು? ಎಂಟೈರ್ ಕ್ರಿಮಿನಲ್ ಸ್ಕೂಲಲ್ಲಿ ಓದೋ ಅಂತ ಎಂಟೈರ್ ಕ್ಯಾಟಗರಿ ಸೇರ್ಕೊಂಡು ನಲವತ್ತು ಜನ ಏನೋ ರೇ ರಾಸ್ಕಲ್ಗಳ. ನೀವು ದೇವ್ರು ಇಡ್ಬೇಕು ಅಂದ್ರೆ ಆ ಅಂಗಡಿಗಳ ಹತ್ರ ರೋಲ್ ಕಾಲ್ ಮಾಡ್ಬೇಕಾ? ಯಾರೋ ನಿಮ್ಗೆ ರೋಲ್ ಕಾಲ್ ಮಾಡಕ್ ಹೇಳಿದ್ದಲ್ಲ ಹಲ್ಕಟ್ಗಳ, ಯಾರು ರೋಲ್ ಕಾಲ್ ಮಾಡಕ್ ಹೇಳಿದ್ದು? Who are you? ದೇವ್ರ ಹೆಸರಲ್ಲಿ, ಡ್ರಗ್ ಹೆಸರಲ್ಲಿ ಅಲ್ಲರೋ ದೇವ್ರ ಇಟ್ಬಿಟ್ಟು ಡ್ರಗ್ ಮಾರೋದಾ? ಏ ಡ್ರಗ್ ಪೆಡ್ಲರ್ಗಳ, ಅಣ್ಣಮ್ಮ ನಿಮ್ಗೇನೋ ಒಳ್ಳೇದ್ ಮಾಡ್ತಾನೆ. ಆ ಅಣ್ಣಮ್ಮ ದೇವಿ ಹೆಸರು ಹೇಳ್ಕೊಂಡು ಡೀಲ್ ಮಾಡ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಆ ಹೆಸರು ಹೇಳ್ಕೊಂಡು ಕುಡ್ಕೊಂಡು ಹೆಣ್ಮಕ್ಳನ್ನ ಜಿಮ್ಮಲ್ಲಿ ಓಹೋ ಸಿಕ್ಸ್ ಪ್ಯಾಕ್ ಅಂತೆ. ಏಯ್ ಮಕ್ಕಳ, I today ನಿಮ್ಮ ನಿಮ್ಮ ಮನೆ ಬರ ಚೆನ್ನಾಗಿತ್ತು, ನಮ್ಮ ಗನ್ಮ್ಯಾನ್ ಇರ್ಲಿಲ್ಲ. ಇಲ್ಲ ಅಂದಿದ್ರೆ ಇಡೀ karnataka ಸದ್ದಾಗ್ತಾ ಇತ್ತು, ಗುಂಡಿನ ಸದ್ದು. ಏಯ್, ನಾವ್ ಯಾರು ಅಮಾಯಕರಲ್ಲ. ಆಮೇಲೆ ಒಬ್ಬ ಚೀಫ್ ಮಿನಿಸ್ಟರ್ ಆಫ್ ಒಬ್ಬ ಫ್ಯೂಚರ್ ಚೀಫ್ ಮಿನಿಸ್ಟರ್, ಏಯ್ ಇಂಥವ್ ನೂರ್ ಬರ್ಲಿ ನನ್ನ ಜಾಂಡ, ಇಂಥವ್ ನೂರ್ ಬರ್ಲಿ ನನ್ನ ಜಾಂಡ, ನನ್ನ ಎಕಡ.
ನನ್ನ ಎಕ್ಕಡ ಲೇ ಲೇ ನನ್ನ ಎಕ್ಕಡ, ನನ್ನ ಎಕ್ಕಡ ನೀವು ಅರ್ಥ ಆಯ್ತಾ? I show my foot. ನಾನು ಸಿ ಎಂ ಆಗ್ಬೇಕಂತಿರೋನು ನನ್ನ ಮಕ್ಕಳ ಲೇ. ಇದಕ್ಕೆಲ್ಲ ನಾನು ನಿಮ್ಮ ಕಾಚ ಬರ ಹಾಕ್ತೀನ ಬೇವರ್ಸಿಗಳ ನಿಮಗೆ ಲೇ. ಮನೇಲಿ ಅಪ್ಪ ಅಮ್ಮ ಊಟ ಹಾಕ್ತಾರೆ, ಊಟ ತಿನ್ಬಿಟ್ಟು ಅಲ್ಲೆಲ್ಲ ಜಿಮ್ಗೆ ಹೋಗ್ಬಿಟ್ಟು ಸಿಕ್ಸ್ ಪ್ಯಾಕ್, ಇಬ್ಬರು ಸಿಕ್ಸ್ ಪ್ಯಾಕ್ ಇದ್ರು ಬಿಗ್ ಬಾಸ್ ಅಲ್ಲಿ, ತ್ರಿವಿಕ್ರಮ ರಂಜಿತ್ ಇಳಿದೋಯ್ತು, ಸಿಗಲ್ಲ ಅಲ್ಲಿ ಪ್ರೋಟೀನು ಸಿಗಲ್ಲ, ಡ್ರಗ್ಗು ಸಿಗಲ್ಲ, ಎಲ್ಲ ಇಳಿದೋಯ್ತು. ಇಂಥ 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 ಸಿಕ್ಸ್ ಪ್ಯಾಕ್ ಗಳನ್ನ, ಟೆಂಪರರಿ ಸಿಕ್ಸ್ ಪ್ಯಾಕ್ ಗಳನ್ನ ಏನೋ ನೋಡಿರ್ಬೇಕಲ್ಲೇ, ಸಿಕ್ಕರೆ ಇಸ್ಕು ಬಿಡ್ತೀವಿ. ನಾನ್ ಲಾಕ್ ಮಾಡಲ್ಲ, ನಲವತ್ತು ಜನ ಅಂತ ಬಚಾವಾಗಿದ್ದೀರಾ ಲೇ ಮುಂಡೇವ. ಅನ್ನ ತಿಂದು ಆ ಹೊಟ್ಟೆಗೆ ಏಳ್ ತಿನ್ನೋ ಕೆಲಸ ಮಾಡ್ತೀರಾ? ನಾವೇನಾದ್ರೂ ಗುಂಡಾಕಿದ್ರೆ ಗನ್ಮೆನ್ ಕರ್ಸಿ ಎಲ್ಲ ಹೋಗ್ತೀರಾ ಲೇ. ಲೇ ಕಣ್ಣಪ್ಪನವ್ರ ಮುನ್ರಾಜ, ಎಂತ ಮಗನ್ ಎತ್ತಿದೆ ಲೇ ಹಲ್ಕಟ್. ಏನೋ ನಿನ್ ಮಗ ಜಿಮ್ಗೆ ಹೋಗ್ಬಿಟ್ರೆ ಸಿಕ್ಸ್ ಪ್ಯಾಕ್ ಹಾಕೊಂಡ್ಬಿಟ್ರೆ ರೌಡಿನ ಲೇ, ರೌಡಿನ. ಸಾಮಾನ್ ತಳ್ಳಿ ಮುನ್ರಾಜನ್ ಮಗ ಸೀಡ್ಲೆಸ್ ಅಂತೆ, ನಿನ್ಗೇನೋ ಕೆಲ್ಸ ಅಲ್ಲಿ, ನೀನು ರೌಡಿನ? ಜಕ್ಕೂರಮ್ಮ ಮಗನ್ನ ಏನು ತಯಾರು ಮಾಡಿ ಮಾಡಿ ಕಳಿಸ್ತೀಯಾ? ಆ ಕೆಳಗಡೆ ತಳ್ಳು, ಆ ತಳ್ಳು ನಿಂತ್ಕೊಳಲ್ಲ, ಎಚ್ಚರವಾಗಿರೋ. ಆ ನಾನು ಎಲ್ಲದಕ್ಕೂ ಸಿದ್ಧವಾಗಿ ಈ ಹೋರಾಟ ಮಾಡ್ತಾ ಇರೋದು. I don't care. ಲೇ ಮುನ್ರಾಜ, ಲೇ ಕಣ್ಣಪ್ಪನವ್ರ ಮುನ್ರಾಜ, ಎಂತ ಮಗನೆತ್ತಿದ್ಯಾ ಲೇ ಹಲ್ಕಟ್. ಏನೋ ನಿನ್ ಮಗ ರೌಡಿನಾ? ನಾವೇನಾದ್ರು ಗನ್ಮ್ಯಾನ್ ಇದ್ದೀವತ್ತು ಗುಂಡಾಕಿದ್ರೆ ಎಣ ಮೇಲಕ್ಕೆ ಹೋಗಿರೋದು, ಅವಾಗೇನೋ ಮಾಡ್ತಾ ಇದ್ದೆ ಲೇ ಕಣ್ಣಪ್ಪನವ್ರ ಮುನ್ರಾಜ, ಏನೋ ಮಾಡ್ತಾ ಇದ್ದೆ? ಅವನು ಕಣ್ಣಪ್ಪನ ನಾಗರಾಜನ್ ಮಗ ಲೇ ಮುತ್ತುರಾಜ, ಆ ಡಾಕ್ಟರ್ ರಾಜ್ಕುಮಾರ್ ಹೆಸರು ಹೇಳ್ಕೊಂಡು ಹಲ್ಕಟ್ ತಗೊಂಬಂದು ನೀನ ಫಂಡಿಂಗು ಗಲಾಟೆಗೆ ಬಾ ನನ್ನ ಮಗನೇ, ದಾರಿಲಿ ಸಿಗು, ಗನ್ಮ್ಯಾನ್ ಇರ್ಬೇಕಾರೆ ನಿನ್ ಗೊತ್ತಾಗತ್ತೆ ನಾನು ಯಾರು ಅಂತ. ಏ do not under estimate. ಎಲ್ಲವುದನ್ನು ಮೀರಿ ಇಲ್ಲಿಗೆ ಬಂದು ನಿಂತಿರೋದು ನಾನು. ಒಬ್ಬ ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತಂದ್ರೆ ಎಲ್ಲದಕ್ಕೂ ಸಿದ್ಧ ಆಗಿ ಇಲ್ಲಿ ಬಂದಿರೋದು. ಏಯ್ ಒಡಿಯಕ್ಕೂ ಸರಿ, ಒಡ್ಸ್ಕೊಳಕ್ಕೂ ಸರಿ, ಬೀಳಕ್ಕೂ ಸರಿ, ಬೀಳ್ಸಕ್ಕೂ ರೆಡಿ, ಅಕಸ್ಮಾತ್ ಗುಂಡಿದ್ರೆ ಗುಂಡ್ ಹಾಕ್ಸಕ್ಕೂ ಸರಿ. ಲೇ ನೀವೇನು ಅನ್ಕೊಂಡ್ರಲ್ಲೇ ಗಂಡುಗಳ, ನಲವತ್ತು ಜನ ಬತ್ತೀರ ಗಾಂಡು ನನ್ನ ಮಕ್ಕಳ, ನಿಮಗ್ ತಳ್ಳಿದ್ರೆ, ನಿಮಗೆ ಸಾಮಾನಿದ್ರೆ ಕೆಳಗಡೆ ನನ್ನ ಮಕ್ಕಳ ನಲವತ್ತು ಜನ ಬತ್ತೀರಲ್ವಾ ಲೇ. ಆದ್ರೂ ಏನು ಕಿತ್ಕೊಳಕ್ಕಾಗಿಲ್ಲ, ಆದ್ರೂ ಏನು ಕೇಳಕ್ಕಾಗಿಲ್ವಲ್ರೋ? ಏನೇ ಸ್ನೇಹಿತರೆ, ದಯಮಾಡಿ ಬಿಗ್ ಬಾಸ್ ನಾಳೆ ನಾಳಿದ್ದು ದಯಮಾಡಿ ವೋಟ್ ಮಾಡಿ. ಹನುಮಂತು ತ್ರಿವಿಕ್ರಮ್, ಹನುಮಂತು ತ್ರಿವಿಕ್ರಮ್, ಭವ್ಯಗೌಡ, ನನ್ನ ಪ್ರಕಾರ ನನಗೆ ಹನುಮಂತು ತುಂಬಾ ಇಷ್ಟ. ನನ್ನ ನನ್ನ ಪ್ರಾರ್ಥನೆ ಹನುಮಂತು ಗೆಲ್ಲಿ, Hanumanthu should win and that's my prayer. Thank you. ಆಮೇಲೆ ನನಗೆ I filed complaint with Kodigehalli police. Kodigehalli ಪೊಲೀಸ್ಗೆ ಕಂಪ್ಲೇಂಟ್ ಆಗಿದೆ. We have identified ಆ ನಲವತ್ತು ಜನರಲ್ಲಿ ಸಾಕಷ್ಟು ಆರೋಪಿಗಳನ್ನ ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ most of them are having drug background. ಈ ಗಾಂಜಾ, ಅಫೀಮು ಇವುಗಳ ಮಾರಾಟ, ಬಾಡಿ ಬಿಲ್ಡಿಂಗ್ ಅನ್ನೋ ಹೆಸರಲ್ಲಿ ಡ್ರಗ್ ಮಾರಾಟ, ಹೆಣ್ಣು ಮಕ್ಕಳನ್ನ ಜಿಮ್ಗಳಲ್ಲಿ ಪಟಾಯಿಸ್ಕೊಂಡು ಅವರಲ್ಲಿ ಅವ್ರ ಜೊತೆ ಲೈಫ್ ಅಲ್ಲಿ ಆಟ ಆಡಿ ದೈಹಿಕ ಸಂಬಂಧಗಳು ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲಿಂಗ್ ಪ್ರೊಫೆಷನ್. ಕೆಲವು ಚೈನ್ ಸ್ನ್ಯಾಚರ್ಸ್ ಇದ್ದಾರೆ. ಕೆಲವರು ಆ ಕಣ್ಣಪ್ಪನವರ ನಾಗರಾಜನ್ ಮಗ ಮರ್ಡರ್ ಕೇಸಲ್ಲಿದ್ದಾನೆ, ಅವನು ಕೂಡ ಬಂದಿದ್ದ. ಏನ್ಯೋ ಅವ್ರಮ್ಮ ಲಕ್ಷ್ಮಿ, ಲಕ್ಷ್ಮೀ ಲಕ್ಷ್ಮಿ ಎಂತ ಮಗನೆತ್ತಮ್ಮ. ಅವರಪ್ಪ ನಾಲ್ಕು ತಿಂಗಳಾಯ್ತು ಸತ್ತೋದ, ಮರ್ಡರ್ ಮರ್ಡರ್ ಮಾಡಿ ಸತ್ತೋದ. ಅವನ ಮಗ ಬಂದವನೆ, ಕಣ್ಣಪ್ಪನವರ ನಾಗರಾಜನ್ ಮಗ, ಅವನು ಕೂಡ ರೌಡಿ ಅಂತೆ, ಅವನು ಅಟ್ಯಾಕರ್ ಅಂತೆ. ಅಯ್ಯಯ್ಯೋ ಫುಲ್ಲು ನಡುಗ್ತಾ ಇದೀವಿ ಕಣಲೆ, ಏ ಭಯ ಆಗತ್ತಾ ಮಕ್ಕಳ ಗೊತ್ತಿಲ್ಲ. ಹ್ಮ್ sketch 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 already ready ಇದೆ, ಎಕ್ಸಿಕ್ಯೂಟ್ ಮಾಡಿ. ತಮೇಶ್ ಗೌಡ, ನಿನ್ಗೊಂದು ಬಳುವಳಿ ಕಳಿಸ್ತಾ ಇದ್ದೀನಿ, ನಿನ್ಗೊಂದು ಗಿಫ್ಟು ಮೂರ್ ದಿವಸದಲ್ಲಿ ನಿನಗೊಂದು ಗಿಫ್ಟ್ ಸಿಗುತ್ತೆ ಮಗನೇ, ನಡ್ಗೋಬೇಕು ನೀನು. Thank you.